ರಾಜಕರೆಯಲ್ಲಿ ನಂದಳಿಕೆ ಶ್ರೀಕಾಂತ ಭಟ್ರ ಕೋಣಗಳು, ಮಹಾರಾಜ ಕರೆಯಲ್ಲಿ ಮಂಗಳೂರು ಅಶೋಕ್ ನಗರದ ಕೋಣಗಳು.
ಬುಡ್ಪೆರೆ. ಸ್ವಲ್ಪ ಕೇಳಿ.
ಶ್ರೀಕಾಂತ ಭಟ್ರ ರಾಜ ಕರೆಟೆ, ಮಹಾರಾಜ ಕರೆ ಮಂಗಳೂರು ನಗರಗೆ. ರಾಜ ಕರೆತ್ತ
ರಾಜಕರಂತ.
ರಾಜ ಕರೆದ್ದು ರಾಜ ಕರೆಟ್ ಹತ್ರ ನಂದಳಿಕೆ ಶ್ರೀಕಾಂತ ಭಟ್ನ ಸಿಯರ್ಲು ನೈನ್ ಪಾಯಿಂಟ್ ಸೆವೆನ್ ಒನ್, ಹತ್ತು ಪಾಯಿಂಟ್ ಸೊನ್ನೆ ಏಳು. ಭಾಗವಹಿಸೈನ್ಯ ಇರುವತ್ತ ಒಂದು ಜೊತೆ ಇರಲಿಡೆ ಭಾಗವಹಿಸಿದ ಇಪ್ಪತ್ತ ಒಂದು ಜೊತೆ ಕೋಣಗಳಲ್ಲಿ ಬೆಂಗಳೂರು ನಮ್ಮ ಕಂಬಳದ ಪ್ರಪ್ರಥಮ ಕಂಬಳೋತ್ಸವದಲ್ಲಿ ಹಗ್ಗ ಹಿರಿಯ ವಿಭಾಗದ ಸ್ಪರ್ಧೆಯಲ್ಲಿ ಫೈನಲ್ ಪ್ರವೇಶ ಮಾಡಿದ್ದಾರೆ ನಂದಳಿಕೆ ಶ್ರೀಕಾಂತ ಭಟ್ರ ಶ್ರೀಕೋಣಗಳು.
ಬೆಂಗಳೂರು ಕಂಬಳದಲ್ಲಿ.